Qnews kannadaಕ್ಕೆ ಸ್ವಾಗತ. ನಾನು ಪವಿತ್ರ ಗೌಡ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಗರ ಯೋಜನೆಯ ವಿಭಾಗದಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಿದೆ. ಕಳೆದ ಒಂದು ವರ್ಷದಿಂದ bbmp ಕಚೇರಿಯಲ್ಲಿ ಅಧಿಕಾರಿಗಳನ್ನ ಹೇಳುವವರಿಲ್ಲ, ಕೇಳುವವರಿಲ್ಲ. ನಗರ ಯೋಜನೆಯ ನಕ್ಷೆ ಮಂಜೂರಾತಿ ವಿಭಾಗದಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಕೆಲಸ ನಿರ್ವಹಿಸುತ್ತಿರುವ ಶ್ವೇತಾರವರು ಭ್ರಷ್ಟಾಚಾರದಲ್ಲಿ ಮುಳುಗಿ ತೇಲುತ್ತಿದ್ದಾರೆ.
ವರ್ಷ ಅಂದ್ರೆ ಒಂದು ಕೊಡಿ, ಒಂದು ಇಪ್ಪತ್ತು. ಹತ್ತು ಹತ್ತೆಲ್ಲ ಆಗಲ್ಲ, ಹದಿನೈದು ಕೊಟ್ಬಿಡಿ.
ನೆಕ್ಸ್ಟ್ ಫೈಲಿಂಗ್
ಮನೆ ನಿರ್ಮಾಣಕ್ಕಾಗಿ ನಕ್ಷೆ ಮಂಜೂರಾತಿ ಪರವಾನಗಿಗೆ ಬರುವಂತಹ ಸಾರ್ವಜನಿಕರಲ್ಲಿ ಹಣ ಲೂಟಿ ಮಾಡ್ತಿದ್ದಾರೆ. ಮೇಲಿನ ಅಧಿಕಾರಿಗಳ ಆಶೀರ್ವಾದದಿಂದ ಮನ ಬಂದಂತೆ ರೇಟ್ ಫಿಕ್ಸ್ ಮಾಡಿ ವಸೂಲಿ ಮಾಡ್ತಿದ್ದಾರೆ. ಇದೀಗ ಒಬ್ಬ ನಕ್ಷೆ ಮಂಜೂರಾತಿಗೆ ಬಂದಿರುವ ವ್ಯಕ್ತಿಯ ಬಳಿ ಇಪ್ಪತ್ತು ಸಾವಿರಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೆ. ಯಾವ ರೀತಿಯಲ್ಲಿ ವ್ಯಾಪಾರ ಮಾಡ್ತಿದ್ದಾಳೆ ನೋಡಿ ಈ ಕಿಲಾಡಿ ಲೇಡಿ.
ಕೊಟ್ಬಿಡಿ.
ಅವ್ನು ಎಷ್ಟು ಅಂತ ಹೇಳಿಲ್ಲ, ಅವ್ರು ಕೇಳೋದು ಎಷ್ಟು ಅಂತ ಏನು ಹೇಳ್ಬಿಟ್ರೆ
ಎಷ್ಟು ನಿಮ್ಮದು?
ಒಂದೇ ಸೈಟು ತರ್ಟಿ ಫಾರ್ಟಿ ತರ್ಟಿ ಫಾರ್ಟಿ
ಅದು ಒಂದೇ ಸೈಟಿಗೆ ಬರುತ್ತೆ ಕೊಡಿ. ಆಯ್ತು.
ಹೇಳ್ರಿ ಮೇಡಮ್. ನಮಗೆ ಇದು ವರ್ತು, ಅದು ನಮಗೆ ಇದು ವರ್ತು.
ಹಾಂ, ವರ್ಷ ಅಂದ್ರೆ ಸ್ವಲ್ಪ ಜಾಸ್ತಿನೇ ಹೇಳ್ಬೇಕು.
ಅದು ಬೆಳಿ ಬೆಳೆಸ್ಬೇಕು ನೀವು ನಮ್ಮನ್ನ, ಕಮ್ಮಿ ಹೇಳಿ ಹೇಳಿ
ವರ್ಷ ಅಂದ್ರೆ ಒಂದು ಕೊಡಿ, ಒಂದು ಇಪ್ಪತ್ತು. ವರ್ಷ ಅಂದ್ರೆ ಒಂದು ಕೊಡಿ, ಒಂದು ಇಪ್ಪತ್ತು.
ಮೇಡಮ್. ನಾನು ಅದನ್ನ ಕೇಳಿಲ್ಲ,
ಹದಿನೈದು ಕೊಡಿ.
ಹತ್ತು ಕೊಟ್ಟಿರ್ತೀನಿ.
ಹತ್ತು ಹತ್ತೆಲ್ಲ ಆಗಲ್ಲ, ಹದಿನೈದು ಕೊಟ್ಬಿಡಿ.
ನೆಕ್ಸ್ಟ್ ಫೈಲಿಂಗ್
ಹತ್ತು ಹತ್ತೆಲ್ಲ ಆಗಲ್ಲ, ಹದಿನೈದು ಕೊಟ್ಬಿಡಿ.
ನೆಕ್ಸ್ಟ್ ಫೈಲಿಂಗ್
ಪಟ ಪಟ ಮಾಡಿ.
ಅಲ್ಲ, ನೆಕ್ಸ್ಟ್ ಫೈಲಿಂಗ್ ಮಾಡ್ಕೊಡ್ತೀನಿ ನಾನು, ಯಾಕೆಂದ್ರೆ ಅವ್ರ ಹತ್ರ ಇಸ್ಕೊಂಡ್ಬಂದಿರೋದೇ
ನೀವು ಐದು ಹಾಕ್ಕೊಡಿ ಅಷ್ಟು, ಮುಗೀತು ಅಲ್ಲಿಗೆ.
ನಾನು ಯಾಕೆ ಹಾಂ
ಅವಾಗ ಏನಾಗುತ್ತೆ ಗೊತ್ತಾ, ನೆಕ್ಸ್ಟ್ ಟೈಮ್ ಬಂದಾಗ ನಮಗ ಇದೇ ಇರಲ್ಲ, ಏನೋ ಇದೇ ಇರಲ್ಲ.
ಕರೆಕ್ಟು. ನೀವು ಈಗ ನಮಗೆ ಒಂದು ಯಾವಾಗ ಎಷ್ಟು ಹೇಳ್ಬೇಕು ಅನ್ನೋದು ಇವಾಗ ಗೊತ್ತಾಗಬೇಕಲ್ಲ, ನಾವು ಕಮ್ಮಿ ಹೇಳ್ಬಿಟ್ಟಿದ್ವಿ ಅದಕ್ಕೆ ತಗೊಳಕ್ಕೆ. ಈಗ ಹತ್ತು ಕೊಟ್ಟಿರ್ತೀನಿ, ನೆಕ್ಸ್ಟ್ ಫೈಲಿಂದ ಇದು ಮಾಡಿ ನಿಮಗೆ ಕೊಡಲ್ಲ, ಅಲ್ಲೇ ಕೊಡ್ತೀನಿ.
ಅಲ್ಲ
ಈಗ ಜನರೇಟ್ ಆಗಿರುತ್ತೆ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಒಬ್ಬ ಸರ್ಕಾರಿ ಮಹಿಳಾ ಉದ್ಯೋಗಿ ಯಾವ ರೀತಿ ತರಕಾರಿ ವ್ಯಾಪಾರ ಮಾಡ್ದಂಗೆ ವ್ಯವಹಾರ ಮಾಡ್ತಿದ್ದಾಳೆ ನೋಡಿ. ತನ್ನದಲ್ಲದೆ ಜಂಟಿ ನಿರ್ದೇಶಕರಿಗೆ ನೀಡಬೇಕಾದ ಹಣವನ್ನು ಕೂಡ ನನಗೆ ಕೊಡಿ ಎಂದು ಯಾವ ರೀತಿ ಕೇಳ್ತಿದ್ದಾರೆ ನೀವೇ ನೋಡಿ.
ಯಾಕೆ?
ಕೇಳಿದೆ, ನಮ್ಗೆ ಗೊತ್ತಿಲ್ಲ ಪ್ರೊಸೀಜರ್.
ಹ್ಞೂ, ಅವ್ರನ್ನ ಮೀಟ್ ಮಾಡ್ಬೇಕು. ಅವ್ರು ಅವ್ರದ್ದು ಇಲ್ಲೇ ಕೊಟ್ಬಿಟ್ಟು ಹೋಗಿ.
ಅವ್ರದ್ದು ಹೆಸರು ಹೇಳಿ.
ಕೇಳು ಅಷ್ಟೇ.
ಈಗ ಬಂದಿರೋದು ಅಷ್ಟು ಅಷ್ಟು ಕೊಟ್ಬಿಟ್ಟು ಹೋಗಿರ್ತೀನಿ. ಅದೇನು ಮಾಡ್ತೀರೋ ಮಾಡಿ ನೀವು. ನೆಕ್ಸ್ಟ್ ಇಂದ ನೀವು ಇದು ಮಾಡಿ.
ಹಿಂಗೆ ಆದ್ರೆ ಹೆಂಗೆ ಹೇಳಿ?
ಈಗ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನಾನು ಅಲ್ಲಿ ಹೋಗ್ತೀನಿ. ಇದು ಫಸ್ಟ್ ಟೈಮ್, ಅದಕ್ಕೆ ನಾನು ನಿಮ್ಮನ್ನು ಕೇ- ನಿಮ್ಮನ್ನೇ ಕೇಳ್ತಿರೋದಿಲ್ಲ.
ಇಲ್ಲ. ಹಾಂ, ವಡ ವಡ ವಡ. ಆಯ್ತು, ಕಳಿಸ್ತೇನೆ.
ಓಕೆ.
ಏನಾರ ಅರ್ಥ ಆಗಲ್ಲ.
ಏನಾದ್ರು ಮಾಡಿ ಮೇಡಮ್ ಈ ಸರಿ.
ಕೊಡ್ಸ್ಬಿಟ್ಟು ಮಾತ್ರ ಮಾಡು ಅಂತಾನೆ.
ಒಟ್ಟಾರೆ ಬೊಮ್ಮನಹಳ್ಳಿ BBMPಯಲ್ಲಿ ಲಂಚದ ಆರೋಪಗಳು ಎಷ್ಟೇ ಬಂದ್ರೂ ಇವರನ್ನ ಟಚ್ ಮಾಡಲು ಯಾರಿಗೂ ತಾಕತ್ತಿಲ್ವಾ? ಪ್ಲಾನ್ ಸ್ಯಾಂಕ್ಷನ್ ಆಯ್ತು, ಇದೀಗ ಪ್ರಾಜೆಕ್ಟ್ನಲ್ಲಿ ಮುಂದುವರೆಸಿಕೊಂಡು ತನ್ನ ಹಳೆ ಕೈಚಳಕವನ್ನ ಮತ್ತಷ್ಟು ಬಲಿಷ್ಠಗೊಳ್ಳುವ ಪ್ರಯತ್ನ ಮಾಡ್ತಿದ್ದಾರೆ. ಇಂತಹ ಭ್ರಷ್ಟ ಅಧಿಕಾರಿಯಿಂದ ಬೊಮ್ಮನಹಳ್ಳಿ BBMPಗೆ ಕೆಟ್ಟ ಹೆಸರು ಬರುವುದಂತೂ ಸಂಶಯವೇ ಇಲ್ಲ. ಜಂಟಿ ಆಯುಕ್ತ ಅಜಿತ್ ರವರು ಇಂತಹ ಭ್ರಷ್ಟರನ್ನ ಯಾಕೆ ಕಾಪಾಡ್ತಿದ್ದಾರೆ ಎಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಬೆಲ್ ಐಕಾನ್ ಒತ್ತಿ. ನಮ್ಮ ಚಾನೆಲ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ನಿರಂತರವಾಗಿ ನೋಡ್ತಾ ಇರಿ Qnews kannada.